ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಮಹಾಲಿಂಗೇಶ್ವರ ಸ್ವಾಮಿನೇ ನಮಃ. ಕ್ಷೇತ್ರದ ವಿಚಾರವಾಗಿ ನಮ್ಮ ಗಗ್ಗರ ಟಿ ವಿಯವರು ಈ ಕ್ಷೇತ್ರಕ್ಕೆ ಭೇಟಿ ಭೇಟಿ ನೀಡಿದಂಥ ಈ ಶುಭ ಸಂದರ್ಭದಲ್ಲಿ ಅರ್ಚಕ ವೃಂದ ಮತ್ತು ಆಡಳಿತ ಮಂಡಳಿಯವರಿಗೆ ಪ್ರಾರ್ಥಿಸಿಕೊಂಡ ಪ್ರಕಾರ ಈ ಕ್ಷೇತ್ರದ ಹಿನ್ನೆಲೆ ಮತ್ತು ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಒಂದೆರಡು ಹಿತನುಡಿಗಳನ್ನು, ವಿಚಾರವನ್ನು ತಿಳಿಸಿಕೊಡಬೇಕು ಕೇಳಿದ ಪ್ರಕಾರ ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಈ ಕ್ಷೇತ್ರದ ವಿಚಾರವಾಗಿ ಒಂದೆರಡು ಮಾತುಗಳನ್ನು ಹೇಳುವಂಥದ್ದು. ಈ ಕ್ಷೇತ್ರವನ್ನು ಸಾಮಾನ್ಯವಾಗಿ ನಾವು ಇತಿಹಾಸವನ್ನು, ಪುರಾಣವನ್ನು ವೀಕ್ಷಣೆ ಮಾಡಿದಾಗ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸವೇ ಪರಶುರಾಮ ಸೃಷ್ಟಿಯಾದಂಥದ್ದು. ಪರಶುರಾಮನಿಂದ ಸೃಷ್ಟಿಯಾದಂಥ ಈ ದಕ್ಷಿಣ ಕನ್ನಡ ಜಿಲ್ಲೆ ಯಾವತ್ತೂ ಸಮುದ್ರ ರಾಜನಿಂದ ರಕ್ಷಿತವಾಗಿದೆ. ಹಾಗೆ ನಾಗನ ಒಂದು ರಕ್ಷಿತವಾದಂಥ ಸ್ಥಳ ಇದು. ಯಾಕೆಂತ ಹೇಳಿದರೆ ಸಮುದ್ರ ಈ ಭೂಮಿಯನ್ನು ಬಿಟ್ಟುಕೊಡುವಾಗ ಅಲ್ಲಿರುವಂಥ ನಾಗಗಳಿಗೆ ಆರಾಧನೆಗೆ ವಿಶೇಷವಾದಂಥ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಅಂತಹ ಪುಣ್ಯಕ್ಷೇತ್ರ. ಹಾಗೆ ಮಂಜುನಾಥ ಸ್ವಾಮಿ, ಮಂಗಳಾಂಬಿಕೆ, ಹಾಗೆ ಈ ಕ್ಷೇತ್ರದಲ್ಲಿ ನಾವು ಎಲ್ಲಿ ನೋಡಿದರೂ ಶಿವನ ಒಂದು ಸಾನ್ನಿಧ್ಯವನ್ನು ಕಾಣಬಹುದು. ಅದೇ ರೀತಿ ಇತಿಹಾಸದಲ್ಲಿ ನಾವು ನೋಡಿದಾಗ ರಾಮನೂ ಸಹಿತ ಶಿವನನ್ನು ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ದ. ಹಾಗೆ ಪುರಾಣದಲ್ಲಿ ಮಹಾಭಾರತವನ್ನು ವೀಕ್ಷಿಸಿದಾಗ ಧರ್ಮರಾಜನು ಸಹಿತ ಪ್ರತಿನಿತ್ಯ ಶಿವನ ಪೂಜೆಯನ್ನು ಮಾಡ್ತಾ ಇದ್ದ. ಹಾಗೆ ಈ ಕಲಿಯುಗದಲ್ಲೂ ಸಹಿತ ಭಕ್ತಜನರ ಇಂಬನ್ನು, ಭಕ್ತಜನರ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಕೊಳ್ಳಬೇಕು, ಲೌಕಿಕವಾದಂಥ ಆಧ್ಯಾತ್ಮಿಕವಾದಂಥ ಸಂಪತ್ತನ್ನು ನಾವು ಪಡೆದುಕೊಳ್ಳಬೇಕು ಅಂತ ಹೇಳಾದರೆ ಪುರಾಣ, ಇತಿಹಾಸ, ವೇದಗಳು ಸಹಿತ ಶಿವನನ್ನು ವಿಶೇಷವಾಗಿ ಸ್ತೋತ್ರ ಮಾಡಿದೆ, ಸ್ತುತಿ ಮಾಡಿದೆ, ಅರ್ಚಿಸಿದೆ. ಹಾಗಾಗಿ ಅಂತಹ ಒಂದು ಅರ್ಚನಾ ಕ್ಷೇತ್ರ ಇಲ್ಲಿ ನಿತ್ಯ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಭಜನಾ ಸೇವೆ, ದೇವತಾ ತ್ರಿಕಾಲ ಪೂಜೆ, ಹಾಗೆ ಕಾರ್ತೀಕ ಮಾಸದಲ್ಲಿ ವಿಶೇಷವಾದಂಥ ಸಹಸ್ರ ದೀಪೋತ್ಸವ, ಧನುರ್ಮಾಸದ ಈ ಪುಣ್ಯಕಾಲದಲ್ಲಿ ಪ್ರಾತಃ ಕಾಲದಲ್ಲಿ ಧನುರ್ಮಾಸ ಪೂಜೆ, ಶನಿವಾರದ ಚತುರ್ಥಿ ಸ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಮಹಾಗಣಪತಿ ಯಾಗ, ಹಾಗೆ ಪ್ರತಿ ಎರಡನೇ ಶನಿವಾರ ಶನಿಕಥಾಶ್ರವಣ, ನಾಲ್ಕನೇ ಶನಿವಾರ ಸತ್ಯನಾರಾಯಣ ವ್ರತಕಥಾಶ್ರವಣ, ಹಾಗೆ ಹುಣ್ಣಿಮೆಯ ದಿವಸ ವಿಶೇಷವಾದಂಥ ಸಾಯಂಕಾಲ ಸಮಯದಲ್ಲಿ ದುರ್ ಪಂಚದುರ್ಗಾ ನಮಸ್ಕಾರ ಪೂಜೆ, ಪ್ರತಿ ಸೋಮವಾರ ಸಾಯಂಕಾಲ ರಾತ್ರಿ ಪೂಜೆ ಕಾಲದಲ್ಲಿ ವಿಶೇಷವಾದಂಥ ರಂಗಪೂಜಾ ಸೇವೆ, ಹಾಗೆ ಕ್ಷೇತ್ರದಲ್ಲಿ ಆಟಿ ಅಮಾವಾಸ್ಯೆಯ ದಿನದಿಂದ ಪ್ರಾರಂಭವಾಗಿ ಪತ್ತನಾಜೆಯ ತನಕ ವಿಶೇಷವಾಗಿ ನಮ್ಮ ಹಿಂದೂ ಹಬ್ಬಗಳ ಎಲ್ಲ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೇವೆ. ಯಾಕೆಂದರೆ ಒಂದು ಔಷಧಿಯನ್ನು ಕೊಡುವುದು ಆಟಿ ಅಮಾವಾಸ್ಯೆ ದಿವಸ, ಹಾಗೆ ಪತ್ತನಾಜೆ ದಿನ ನಮ್ಮ ಧರ್ಮದೈವಗಳ ಆರಾಧನೆಯನ್ನು ಮಾಡಿಕೊಂಡು ದೇವರ ವಿಶೇಷವಾದಂಥ ಉತ್ಸವಗಳಿಗೆ ಒಂದು ಹಂತವನ್ನು ತಂದು ಅಲ್ಲಿ ನಿಲ್ಲಿಸುವಂಥದ್ದು ನಮ್ಮ ಕ್ರಮ. ಆ ರೀತಿಯಲ್ಲಿ ಆ ಎಲ್ಲ ಹಬ್ಬದ ಆಚರಣೆಗಳನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ ಕ್ಷೇತ್ರದಲ್ಲಿ. ಈ ಒಂದು ಕ್ಷೇತ್ರವನ್ನು ಮುನ್ನಡೆಸ್ತಾ ಇರುವಂಥ ಆಡಳಿತ ಮಂಡಳಿ, ಭಕ್ತವೃಂದ, ಯುವಕ ವೃಂದ, ಹಾಗೆ ಮಹಿಳಾ ವೃಂದದ ಎಲ್ಲ ಕಾರ್ಯಕರ್ತೆಯರು ಈ ಕ್ಷೇತ್ರಕ್ಕೋಸ್ಕರ ತಮ್ಮ ತನು ಮನ ಧನಗಳನ್ನು ಸಮರ್ಪಿಸಿಕೊಂಡು ಕ್ಷೇತ್ರವನ್ನು ಮುನ್ನಡೆಸ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಬಂದು ಪ್ರಾರ್ಥಿಸಿದಂಥ ಭಕ್ತರಿಗೆ ಆ ಮಹಾಗಣಪತಿ ದೇವರು, ಮಹಾಲಿಂಗೇಶ್ವರ ದೇವರು, ಸುಬ್ರಹ್ಮಣ್ಯ ದೇವರು, ಹಾಗೆ ಧರ್ಮಶಾಸ್ತಾರ ಸ್ವಾಮಿ, ಈ ಮೂರು ದೇವತಾ ಸಾನ್ನಿಧ್ಯದಲ್ಲಿ ಗ ಗಣೇಶ ಚತುರ್ಥಿಯಂದು ಮಹಾಗಣಪತಿ ದೇವರಿಗೆ ಹನ್ನೆರಡು ತೆಂಗಿನಕಾಯಿ ಮಹಾಗಣಪತಿ ಯಾಗ, ಅಪ್ಪಕಜ್ಜಾಯ ಸೇವೆ, ಪಂಚಕಜ್ಜಾಯ ಸೇವೆ, ಮಹಾಪೂಜೆಗಳು, ಪಂಚಾಮೃತಾಭಿಷೇಕ ಪೂಜೆಗಳು ನಡೀತದೆ. ಹಾಗೆ ಮಕರ ಸಂಕ್ರಮಣದ ಪುಣ್ಯಕಾಲದಲ್ಲಿ ಧರ್ಮಶಾಸ್ತಾರ ಸ್ವಾಮಿಗೆ ಧರ್ಮಶಾಸ್ತಾರ ಹೋಮ, ಕಲಶಾಭಿಷೇಕ ಪೂಜೆಗಳು ನಡೀತದೆ. ಸುಬ್ರಹ್ಮಣ್ಯ ಷಷ್ಠಿ ಬರತಕ್ಕಂತಹ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ದೇವರಿಗೆ ವಿಶೇಷವಾದಂತಹ ಸುಬ್ರಹ್ಮಣ್ಯ ಷಷ್ಠಿ ಪ್ರಯುಕ್ತವಾಗಿ ಷಷ್ಠಿ ಪೂಜೆ, ಅನ್ನದಾನಾದಿಗಳು, ಹಾಗೆ ಆ ಷಷ್ಠಿ ಉತ್ಸವ ಅಂಗವಾಗಿ ವಿಶೇಷ ಪೂಜೆಗಳು ನಡೆ ನೆರವೇರುತ್ತದೆ.
ಎನ್ನ ಪುದರ್ ಬಿ ಪ್ರಭಾಕರ್ ಶ್ರೀ ಅನ್ಪಂಡದು. ಯಾನು ಈ ಕಂಕನಾಡಿ ಕ್ಷೇತ್ರದ ಕಂಕನಾಡಿ ಮಹಾಲಿಂಗೇಶ್ವರ ದೇವಸ್ಥಾನದ ಕ್ಷೇತ್ರ ದೇವಸ್ಥಾನದ ಒಂಜಿ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ಅದು ನೇಮಕ ನೇಮಕಾತೆ. ಅಂಚ ನೆತ್ತ ಯಾನ್ ಈ ಊರುಡೆ ವಾಸ ಮಲ್ ಮಲ್ತೊಂದು ಇತ್ತದು. ಹಲವು ವರ್ಷದಿಂಚ ಈ ದೇವಸ್ಥಾನದ ಒಂಜಿ ಭಕ್ತ ಭಕ್ತಿ ಆದುಲ್ಲ. ಈ ಬ ಈ ದೇವಸ್ಥಾನಗೂ ಸಾಧಾರಣ ದೇವಸ್ಥಾನಗೂ ಐ ಐನೂರು ವರ್ಷದ ಇತಿಹಾಸ ಉಂಡು ಬಂದು ಪನ್ಪೆರ್. ಒಂಜಿ ಟೈಮ್ಡು ಒಂದು ಜೈನರ್ನ ಆಡಳಿತ ಇತ್ತನಿಗೆ. ಅಪಗ ಆಡಳಿತಗಳು ಅವೇನು ಅಕ್ಲೆಗ್ ಸಾಧ್ಯ ಒಂದೇ ಅವೇನಕುಲು ನಮ್ಮ ಒಂಜಿ ಪಾಲು ಬುಡ್ದಿನ ಟೈಮುಡು ಬೇಲಿ ಒಂದು ಬಲ್ಲೆಪುರ ಬರ್ತದೆ, ಜನಕುಲು ಅಂಚಿಂಚಿ ಪೋಪಿನಂತ ಕಷ್ಟ ಬಂದಿತ್ತು. ಆ ಸಂದರ್ಭಡು ದುಮ್ದಕ್ಲು ಪನ್ಪಿನ ಕೊಡು ಒಂಜಿ ಮುಗೇರು ಅಲ್ಪ ಏಪಲ ಬರ್ತದೆ, ಕೈ ಮುಗ್ಗುನ ಒಂಜಿ ವ್ಯವಸ್ಥೆ ಇತ್ತು ನನಗೆ. ಅವೇನು ಜನಕುಲು ತೂದು ದಾದನ ಮುಲ್ಪ ವಿಶೇಷ ಪೋಡು ಪನ್ಪಿನ ಒಂಜಿ ನೆಟ್ಟು ಬತ್ತದು ಅಲ್ಪ ಅವಿನ ಬಾ ಬಲ್ಲೇನು ಪೂರ ದೆತ್ತು ತೂನಾಗ ಐಟ್ ಒಂಜಿ ಎಲ್ಯ ಲಿಂಗದ ಸ್ವರೂಪ ತೋಜು ತೋಜುನು. ಅವೇನು ಮಗು ಗರ್ತು ದೆಪ್ಪುನಾಗ ಐಟ್ ಒಂಜಿ ಲಿಂಗ ಲಿಂಗ ತೋಜುನು. ಲಿಂಗ ತೋಜಿನೆ ಅವಿನ ಮೇ ದೆತ್ತದು ಈ ಕಮಲಮ್ಮನ ವಶ ಕೊಡ್ದು ಕಮಲಮ್ಮ ಅವೇನು ಎಂತ ಬತ್ ಊರ್ದ ಭಕ್ತರನ್ನು ಬಾರ ಸೇರ್ಸ ಒಂದು ಅವೇನೊಂಜಿ ಎಲ್ಯ ರೂಪದ ಒಂಜಿ ಎಲ್ಯ ಒಂಜಿ ಗುಡಿ ಕಟ್ಟದು ಆ ಐಕ್ ಪೂಜೆ ಮಲ್ಪರೆ ಶುರು ಮಲ್ಪಾಯರು. ಒಂಜಿ ಬಟ್ರೆಯಿಂದ ಇದು ಪೂಜೆ ಮಲ್ಪಾಯರಿಗೆ. ಅವೇನು ಅವೇ ಕೆಲವು ವರ್ಷ ಅಂಚೆ ನಡತ ಇದು ಪುನಗ ಆರೆಗೆ ಪ್ರಾಯ ಆಂಡ್ ಪ್ರಾಯ ಆದ ನಂಗೆ ನಡಪೇರೆ ತೀರಂದ್ ಪನ್ಪಿನ ಭಾವನೆ ಬಂದಾಗ ಮುಲ್ಪ ಕೆ ದೇವೇಂದ್ರ ಪನ್ಪಿನಾರು ಕಂಕನಾಡಿ ಬಡ ನೆಟ್ ಗಂಗಮ್ಮ ಬಡಾವಣೆ ದೇವೇಂದ್ರರಿಗೆ ಅವನ ಅಧಿಕಾರವನ್ನು ವಹಿಸ್ಕೊಡ್ದು ಈ ನೇನು ನಡಪಾವಡು ಎಂಕ್ ತೀರುಜಿ ಪಣದು ಈ ಒಂತ ಒಂತ ಜಾಗೆಲ ಬೊಕ್ಕ ಬಾಕಿದ ವ್ಯವಸ್ಥೆಯನ್ನು ಪೂರ ಮಲ್ತದ ಕೊರಿಯರು. ಆತನಾಗ ಊರ್ದ ಜನಕ್ಕೂ ಪೂರ ಒಟ್ಟಾಯರು. ಒಟ್ಟಾದ ಕೆಲವು ಜನರು ಐಕ್ ದುಂಬು ಬರ್ತದೆ ಆ ದೇವ ಮಲ್ಲ ಮಲ್ಪಗ ಪನ್ಪಿನ ಉದ್ದೇಶಡು ಮಲ್ಲ ಮಲ್ಪರ ಮಲ್ತೇರು. ಮಲ್ಲ ಮಲ್ತದೆ ಎಡ್ಡೆ ಒಂಜಿ ರೀತಿ ಬರ್ತದೆ. ಒಂಜಿ ಪದಿನೈದು ವರ್ಷದ ಪದ್ನ ಪದಿನೇಳು ವರ್ಷದ ದುಂಬು ಈ ದೇವಸ್ಥಾನನು ದೇವಸ್ಥಾನನು ಗಟ್ಟಿ ಮಲ್ತದೆ ಒಂಜಿ ಪೊರ್ಲು ರೀತಿಯ ದೇವಸ್ಥಾನ ಕಟ್ಟಿಯರು. ಐದು ಬಕ್ಕ ಕೊಂಜಿ ಬ್ರಹ್ಮಕಲಶ ಮಲ್ತು ಬುಡಿಯರು.
ಯಾನ್ ಅರುಣ್ ಕುಮಾರ್, ಕಂಕನಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೊತೆ ಕಾರ್ಯದರ್ಶಿ ಆದುಲ್ಲೆ. ಈ ಕಂಕನಾಡಿ ಮಹಾಲಿಂಗೇಶ್ವರ ದೇವಸ್ಥಾನ ಎಂಕುಲು ಎಲ್ಲೇರ್ದಿಂಚ ಪಂಡ ಯಾನು ಪುಟ್ಟುದಿನೇ ಮೂಲು ಆ ಪುಟ್ಟುನೇರ್ದಿಂಚ ಅವು ಆ ಒಂಜಿ ಎಲ್ಯ ರೀತಿದ ಒಂಜಿ ಗುಡಿಯಾದ ಇತ್ತನು. ಆಯುರ್ದೊಕ್ಕ ಮುಲ್ತ ಊರರು ಪೂರೆರ್ಲ ಸೇರೊಂದು ಈ ದೇವಸ್ಥಾನದ ಜೀರ್ಣೋದ್ಧಾರ ಮಂತದು ಇನಿಕ್ ಸಾಧಾರಣ ಪದಿನೆಂಟು ವರ್ಷ ಒಂದು ಬತ್ತನು. ಪದಿನೇಳು ವರ್ಷ ಕರೆದು ಪದಿನೆಂಟನೇ ವರ್ಷ ಇತ್ತೆ ಎಂಕಲ್ನ ಒಂಜಿ ಜೀರ್ಣೋದ್ಧಾರ ಪನ್ಪಿನ ಒಂಜಿ ನೇನ ಇತ್ತೆ ಪದಿನೇಳು ವರ್ಷದೊಕ್ಕ ಎಂಕುಲು ಮಂತೊಂದುಲ್ಲ. ಅವು ಮೇ ಏನ್ ಮಾರ್ದು ಮೇ ಪದಿಮೂಜಿ ಮುಟ್ಟ ಡೇಟ್ ಫಿಕ್ಸ್ ಆತನು. ಎಂಕುಲು ದೇವೇರು ಪಂಡ ಈ ಮಹಾಲಿಂಗೇಶ್ವರ ದೇವಸ್ಥಾನದ ನಮ್ಮ ಈಶ್ವರ ದೇವೇರು ಏಪಲ ಜನಕುಲು ಒಂಜಿ ಅಕುಲು ಭಕ್ತಿಡು ನಟ್ಟೊಂಡ ಅಕ್ಲಿಗೆ ಏಪಗ್ಲ ಆರ್ನ ಒಂಜಿ ಕರುಣೆ ಪನ್ಪಿನ ಆರ್ನ ಒಂಜಿ ಅಭಯಾಸ್ತ ಪಂಡ ದೇವೇರು ಒಂಜಿ ಆರೆ ಅಕ್ಲಿಗೆ ಏಪಗ್ಲ ಅಕಲ್ನ ಮನಸ್ಸುಡು ಶಾಶ್ವತ ಆದ ಅಕಲ್ನ ವಾ ಕಾರ್ಯನ್ಲ ಪುಣ್ಯ ಕಾರ್ಯನ್ಲ ಎಡ್ಡ ರೀತಿ ನಡಪದು ಕೊರ್ಪೇರು ಪಂಡದು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ಪೂರೆರ್ಲ ಬತ್ತನಟ್ಟ ಅಕಲ್ನ ವಾ ಕಷ್ಟನ್ಲ ಪರಿಹಾರ ಮಂತ ಕೊರ್ಪಿನ ಆ ದೇವೇರು.
ಹಾಗೆ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಸೇವೆಗಳು, ವರ್ಷಾವಧಿ ಜಾತ್ರಾ ಮಹೋತ್ಸವ. ಈ ವರ್ಷದವರೆಗೆ ನಾವು ಮಾರ್ಚ್ ಹತ್ತಿನ ಹತ್ತರ ತಾರೀಕಿನಂದು ದೇವರ ಉತ್ಸವವನ್ನು ನೆರವೇರಿಸ್ತಾ ಇದ್ದೇವೆ. ಹಾಗೆ ಮುಂದಿನ ಬರುವ ಮೇದಲ್ಲಿ ನಾವು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮಾಡಬೇಕು ಹೇಳುವಂಥ ಒಂದು ದೃಢ ಸಂಕಲ್ಪವನ್ನಿಟ್ಟುಕೊಂಡು ತಂತ್ರಿವರ್ಗದಿಂದ ಅದರ ಅನುಜ್ಞೆಯ ಪಡೆದುಕೊಳ್ಳಲಿಕ್ಕಿದ್ದೇವೆ. ಈ ರೀತಿ ಕ್ಷೇತ್ರದಲ್ಲಿ ನಿತ್ಯ ನಿರಂತರವಾಗಿ ದೇವತಾ ಸೇವೆ, ಆರಾಧನೆ, ಪೂಜೆ, ಅರ್ಚನೆಗಳು ಭಕ್ತರಿಂದ ತನು ಮನಧನಗಳ ಸಮರ್ಪಣೆಯನ್ನು ಆಗ್ತಾ ಇದೆ. ಕ್ಷೇತ್ರದಲ್ಲಿ ವಿಶೇಷವಾಗಿ ಮಹಾಗಣಪತಿ ದೇವರಲ್ಲೂ ವಿಶೇಷವಾದಂತಹ ಸೇವೆಯನ್ನು ಮಾಡಿಕೊಳ್ಳುವುದರಿಂದ ಅನೇಕ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಯಾಗಿದೆ ಅಂತೇಳಿ ಇಲ್ಲಿ ಬಂದು ಹೇಳಿದಂಥದ್ದುಂಟು. ಅನೇಕ ಭಕ್ತರು ಇಲ್ಲಿ ಬಂದು ಸೋಮವಾರ ದಿವಸ ರಂಗಪೂಜೆಯನ್ನು ಮಾಡಿಕೊಂಡು ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಕೊಂಡಂತಹ ಅನೇಕ ಉದಾಹರಣೆಗಳುಂಟು.
ಹಾಗೆ ಕ್ಷೇತ್ರದಲ್ಲಿ ಅನೇಕ ಯಜ್ಞಯಾಗಗಳು ಸಂಪನ್ನಗೊಂಡಿದೆ. ಅದೇ ರೀತಿ ಈ ಕಾರ್ತೀಕ ಮಾಸದಲ್ಲಿ ಪ್ರತಿನಿತ್ಯ ಸಹಸ್ರ ದೀಪೋತ್ಸವ ಬಹಳ ವಿಶೇಷವಾಗಿ ಜರುಗುತ್ತದೆ ಸಾಯಂಕಾಲ. ಹಾಗೆ ಆ ಸಹಸ್ರ ದೀಪೋತ್ಸವದಲ್ಲೂ ಸಹಿತ ಬಹಳ ಭಕ್ತರು ಬಂದು ತಮ್ಮ ತನು ಮನಧನ ಸಮ ಸಮರ್ಪಿಸಿಕೊಂಡು ಭಕ್ತರು ಇಷ್ಟಾರ್ಥ ಸಿದ್ಧಿ ಮಾಡಿಕೊಂಡಿದ್ದಾರೆ. ಈ ರೀತಿ ಮಹಾಲಿಂಗೇಶ್ವರ ದೇವರು ಈ ಕ್ಷೇತ್ರದಲ್ಲಿ ನೆಲೆ ನಿಂತುಕೊಂಡು ಭಕ್ತ ಜನರನ್ನು ಅನುಗ್ರಹಿಸುತ್ತಾ ಆಡಳಿತ ಮಂಡಳಿಯವರ ಒಂದು ಪ್ರೀತಿ, ಸಹಕಾರ, ಕೊಡುಗೆ. ಯಾಕೆಂತ ಹೇಳಿದರೆ ವೇದದಲ್ಲಿ ಒಂದು ಮಾತು ಬರ್ತದೆ, ನ ಕರ್ಮಣ ನ ಪ್ರಜೆಯ ಧನೇನ ತ್ಯಾಗೇನೈಕೆ ಅಮೃತತ್ವ ಮಾನಶುಹು ಅಂತೇಳಿ. ನಮ್ಮ ಕ್ಷೇತ್ರದವರು ಬಹಳ ಧನ ಕೂಡಿಡುವುದಾಗಲಿ ಅಥವಾ ಇಲ್ಲಿ ಏನೇ ಸಂಗ್ರಹ ಮಾಡಿಡುವುದಾಗಲಿಲ್ಲ. ಯಾಕೆಂದರೆ ಆವಾವ ತಿಂಗಳಲ್ಲಿ ಬಂದ ಸಂಪತ್ತು ಆವಾವ ತಿಂಗಳಲ್ಲಿ ಆ ಕ್ಷೇತ್ರದಲ್ಲಿ ವಿನಿಯೋಗ ಆಗ್ತದೆ. ಅಷ್ಟು ಸುಂದರವಾಗಿ ಅದನ್ನು ವಿನಿಯೋಗ ಮಾಡಿಕೊಂಡು ಕ್ಷೇತ್ರವನ್ನು ಬಹಳ ಚಂದ ರೀತಿಯಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿ ಈ ಗ್ರಾಮದ, ಈ ಪಟ್ಟಣದ ಎಲ್ಲ ಭಕ್ತ ಮಹನೀಯರು ಮುಂದಿನ ಆಗತಕ್ಕಂತಹ ದೇವತಾ ಕಾರ್ಯಗಳಿಗೆ ತಮ್ಮ ತನು ಮನ ಧನಗಳನ್ನು ಸಮರ್ಪಿಸಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರವನ್ನು ಆಡಳಿತ ಮಂಡಳಿ ಮತ್ತು ಮುಂದಿನ ಬ್ರಹ್ಮಕಲಶೋತ್ಸವ ಸಮಿತಿಯವರು ಕೇಳಿಕೊಳ್ಳುತ್ತಾ ಇದ್ದಾರೆ. ಹಾಗೆ ಮುಂದಕ್ಕೆ ದೇವತಾ ಸಾನ್ನಿಧ್ಯದಲ್ಲಿ ಆಗತಕ್ಕಂಥ ಎಲ್ಲ ದೇವತಾ ಕಾರ್ಯಗಳಿಗೆ ಭಕ್ತ ಜನರು ತಮ್ಮ ಸಹಕಾರವನ್ನು ಕೋರಬೇಕು ಅಂಥೇಳಿ ಈ ಶುಭ ಸಂದರ್ಭದಲ್ಲಿ ಆಡಳಿತ ಮಂಡಳಿಯವರು ಪ್ರಾರ್ಥಿಸಿಕೊಳ್ಳುತ್ತಾ ಇದ್ದಾರೆ. ಆ ಮುಖೇನವಾಗಿ ಮುಂದೆ ಕ್ಷೇತ್ರವನ್ನು ನಡೆಸಿಕೊಂಡು ಹೋಗಲಿಕ್ಕೆ ನಮಗೆ ಎಲ್ಲರ ಊರಿನವರ ಸಹಕಾರ, ಸಲಹೆ, ಹಾಗೆ ಮುಂದಕ್ಕೆ ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾದಂಥ ಒಂದು ದೇವತಾ ಸೇವೆ, ಆರಾಧನೆ, ಪೂಜೆ, ಅರ್ಚನೆಗಳು ನಡೆದುಕೊಂಡು ಭಕ್ತ ಜನರಿಗೆ ಆ ಮಹಾಲಿಂಗೇಶ್ವರ ದೇವರು, ಮಹಾಗಣಪತಿ ದೇವರು, ಧರ್ಮಶಾಸ್ತಾರ ಸ್ವಾಮಿ, ಹಾಗೆ ಸುಬ್ರಹ್ಮಣ್ಯ ದೇವರು, ಹಾಗೆ ವಿಶೇಷವಾಗಿ ಕಲ್ಲುರ್ಟಿ, ಪಂಜುರ್ಲಿ, ಗುಳಿಕ ದೈವಗಳು, ನಾಗದೇವರು, ಇಲ್ಲಿ ಆಶ್ಲೇಷಾಬಲಿ ಇತ್ಯಾದಿಗಳು ನಾಗದೇವರಲ್ಲಿ ಮಂಗಳ ಮಂಗಳವಾರ ಆ ನಾಗದೇವರಿಗೆ ತಂಬಿಲ ಸೇವೆ, ಪ್ರತಿ ಸಂಕ್ರಮಣದ ಸಾಯಂಕಾಲ ಧರ್ಮ ಧರ್ಮದೇವ ದೈವಗಳಿಗೆ ಪರ್ವ ಸೇವೆ, ಇದೆಲ್ಲವನ್ನು ಸಹಿತ ಆಡಳಿತ ಮಂಡಳಿ ಬಹಳ ಸುಂದರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಆ ರೀತಿಯಲ್ಲಿ ಮಹಾಲಿಂಗೇಶ್ವರ ದೇವರು ಈ ಎಲ್ಲ ಕಾರ್ಯಗಳಿಗೆ ಪರಿಪೂರ್ಣವಾದಂಥ ಅನುಗ್ರಹವನ್ನು ಇತ್ತು ನಮ್ಮ ಈ ಕ್ಷೇತ್ರವನ್ನು ಬೆಳಗಿಸಿಕೊಡಬೇಕು. ಹಾಗೆ ಕಂಕನಾಡಿ ಹೇಳುವಂಥ ಒಂದು ಶಬ್ದವೇ ಸೂಚಿಸ್ತದೆ ನಮಗೆ. ಏನು ಅಂತೇಳಿದರೆ, ಕಂಕಭಟ್ಟ ಧರ್ಮರಾಜನಿಗೆ ನಿತ್ಯವೂ ಶಿವಪೂಜೆ ಇತ್ತು. ಹಾಗಾಗಿ ಆ ಶಿವನ ಪೂಜೆಯನ್ನು ಮಾಡಲಿಕ್ಕೆ ಭೀಮ ಅವನಿಗೆ ಲಿಂಗವನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ದ. ಅಂತಹ ಭೀಮಲಿಂಗ ಇಲ್ಲಿರುವುದು ಅಂದರೆ ಅಷ್ಟು ಬೃಹತ್ತಾದಂಥ ಲಿಂಗ, ಬಹಳ ಎತ್ತರವಾದಂಥ ಲಿಂಗ, ಬಹಳ ದೊಡ್ಡದಾದಂಥ ಲಿಂಗ, ಮಹತ್ತಾದಂಥ ಲಿಂಗ. ಹಾಗಾಗಿ ಮಹಾಲಿಂಗೇಶ್ವರ ಹೇಳುವಂಥ ಹೆಸರು ಬಂತು. ಮಹತ್ತಾದಂಥ ಲಿಂಗವಾದದ್ದರಿಂದ, ಪವಿತ್ರವಾದಂಥ ಲಿಂಗವಾದದ್ದರಿಂದ ಭೀಮನಿಂದ ನಿರ್ಮಿಸಲ್ಪಟ್ಟಂಥದ್ದು, ಧರ್ಮರಾಜನಿಂದ ಪೂಜಿಸಲ್ಪಟ್ಟಂಥದ್ದು. ಭೀಮ ಅಂತ ಹೇಳಿದ್ರೆ ಯಮಸ್ವರೂಪ, ಧರ್ಮರಾಜ ಅಂತ ಹೇಳಿದ್ರೆ ಇಂದ್ರನ ಸ್ವರೂಪ. ಹಾಗಾಗಿ ಅಂತಹ ಧರ್ಮರಾಜನಿಂದ ಭೀಮನಿಂದ ಪೂಜಿಸಲ್ಪಟ್ಟಂತಹ ಲಿಂಗವಾದದ್ದರಿಂದ ಇಲ್ಲಿ ಆ ಯಮಕ್ಕೆ, ನೇಮಕ್ಕೆ ಮತ್ತು ಧರ್ಮಕ್ಕೆ ಎಂದೂ ಇಲ್ಲಿ ಕೊರತೆ ಆಗುವುದಿಲ್ಲ. ಆ ರೀತಿಯಲ್ಲಿ ಆ ಯಮ ಧರ್ಮಗಳು ಇಲ್ಲಿ ನಡೀತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ತನು ಮನ ಧನಗಳನ್ನು ಊರಿನ ಸಮಸ್ತ ಜನರು ತಮ್ಮ ತ್ಯಾಗದಿಂದ ಈ ಕ್ಷೇತ್ರವನ್ನು ನೆರವೇ ನಡೆಸ್ತಾ ಇದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೆಲವೇ ದಿನಗಳ ಹಿಂದೆ ಉತ್ತಮವಾದಂಥ ಒಂದು ಸಭಾಭವನವನ್ನು ನಿರ್ಮಾಣ ಮಾಡಿಕೊಂಡು ಭಕ್ತ ಜನರಿಗೆ ಅಲ್ಲಿ ತಮ್ಮ ವಿವಾಹ, ಉಪನಯನ, ಮಂಗಲ ಕಾರ್ಯಗಳು ಎಲ್ಲ ನಡೆಸಲಿಕ್ಕೆ ಒಂದು ಆಡಳಿತ ಮಂಡಳಿಯವರು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ರೀತಿ ಕ್ಷೇತ್ರ ಪ್ರತಿನಿತ್ಯವೂ ತನ್ನ ಉನ್ನತಿಯನ್ನು ಸಾಧಿಸ್ತಾ ಇದೆ. ಮುಂದಿನ ಯಜ್ಞಯಾಗಗಳನ್ನು, ಪೂಜಾ ಪುನಸ್ಕಾರಗಳನ್ನು, ದೇವತಾ ಸೇವೆಯನ್ನು, ಸಾಂಸ್ಕೃತಿಕ ಕಾರ್ಯಕ್ರ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಿಕ್ಕೆ ಈ ಆಡಳಿತ ಮಂಡಳಿಯವರಿಗೂ, ಊರಿನವರಿಗೂ, ಭಕ್ತ ಜನರಿಗೂ ಈ ಕ್ಷೇತ್ರದ ಅನುಗ್ರಹ ಸದಾಕಾಲ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ನನ್ನ ಎರಡು ಮಾತುಗಳಿಗೆ.
ನನ್ನ ಹೆಸರು ಬಾಲಕೃಷ್ಣ ಭಟ್ ಅಂತ. ಈ ಒಂದು ಸನ್ನಿಧಾನದಲ್ಲಿ ಆ ಪರಮೇಶ್ವರನಿಗೆ ಭಾಳ ಶಕ್ತಿ ಇರುವಂಥ ಸ್ಥಳ. ಏಕೆಂದರೆ ಇಲ್ಲಿ ಬಂದಂಥ ಭಕ್ತಾದಿಗಳು ಯಾವುದನ್ನು ವರವನ್ನು ಏನು ಬೇಡ ಹೋಗಿದಾರೋ ಅವರಿಗೆಲ್ಲ ಫಲವನ್ನು ಆ ಭಗವಂತ ಕರುಣಿಸಿದ್ದಾನೆ. ಯಾರಿಗೆ ಮಕ್ಕಳಾಗಿಲ್ಲ ಅಂತ ಬಂದವರಿಗೂ ಆ ಕೃಪೆಯನ್ನು ಭಗವಂತ ಮಾಡಿದ್ದಾನೆ. ಮದುವೆ ಆಗಿಲ್ಲ ಅಂತ ಬಂದವರಿಗೂ ಆ ಒಂದು ಸೇವೆಯನ್ನು ಮಾಡಿದಂಥವರಿಗೆ ಎಲ್ಲ ರೀತಿಯಲ್ಲೂ ಫಲವನ್ನು ಭಗವಂತ ಕೊಟ್ಟಿದ್ದಾನೆ. ಅದರಲ್ಲಿಯೂ ವಿಶೇಷವಾಗಿ ಪುರಾತನ ಕಾಲದಿಂದ ಇತಿಹಾಸವುಳ್ಳಂಥ ಈ ಕ್ಷೇತ್ರ ಉದ್ಭವ ಮೂರ್ತಿಯಾದಂಥ ಶಿವ ಮಹಾಲಿಂಗೇಶ್ವರ ಎನ್ನುವಂಥ ಒಂದು ಸಾನ್ನಿಧ್ಯದಲ್ಲಿ ಕೂತು ಭಕ್ತರು ಏನನ್ನ ಬೇಡ್ತಾರೋ ಅದೆಲ್ಲವನ್ನ ಕೃಪೆ ಮಾಡ್ತಾ ಜನರಿಗೆ ಬ ಬರುವಂಥ ಎಲ್ಲ ಸಂಕಷ್ಟಗಳನ್ನು ಭಗವಂತ ನಿವಾರಣೆ ಮಾಡ್ತಾ ಇದ್ದಾರೆ. ಆ ಒಂದು ಕ್ಷೇತ್ರ ಈ ಮಂಗಳೂರಿನ ಕಂಕನಾಡಿ ಅಂತುವಂಥ ಪುರ ಒಂದು ಕ್ಷೇತ್ರದಲ್ಲಿ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಹೆಮ್ಮೆ. ಆ ಒಂದು ಕ್ಷೇತ್ರಕ್ಕೆ ಭಕ್ತಾದಿಗಳು ಇನ್ನೂ ಹೆಚ್ಚಿನದಾಗಿ ಬಂದು ಅವನ ಸೇವೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಇನ್ನೂ ಹೆಚ್ಚಿನ ಸೇ ಒಂದು ಫಲವನ್ನು ಪಡಿಬೇಕು ಅನ್ನೋದು ನಮ್ಮೆಲ್ಲರ ಪುರೋಹಿತರ ಅಪೇಕ್ಷೆ ಮತ್ತು ಇಚ್ಛೆ. ಆ ಒಂದು ಸನ್ನಿಧಾನ ಪುರಾತನ ಕಾಲದ ಸನ್ನಿಧಾನ ಇವತ್ತು ಎಲ್ಲ ಕಡೆ ಇರುವಂಥದ್ದು ವಿರಳ. ಈ ಒಂದು ಸಾನ್ನಿಧ್ಯದಲ್ಲಿ ಆ ಪರಮಾತ್ಮ ಇದ್ದಾನೆ ಅಂದರೆ ಏನೋ ಒಂದು ಸಂಕಲ್ಪ, ಮಹಾಸಂಕಲ್ಪವನ್ನು ಭಕ್ತರನ್ನು ಉದ್ಧಾರ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಈ ಒಂದು ಸಾನ್ನಿಧ್ಯದಲ್ಲಿ ಕೂತಿದ್ದಾನೆ. ಅದಕ್ಕೋಸ್ಕರವಾಗಿ ಇಲ್ಲಿ ಎಷ್ಟೋ ಗ್ರಾಮಗಳು, ನಾವು ಎಷ್ಟೋ ಜನರುಗಳು ಬಂದು ಪ್ರತಿನಿತ್ಯದಲ್ಲೂ ಅವನನ್ನು ಸೇವೆಯನ್ನು ಮಾಡಿ ಅವನ ಸೇವೆಯಿಂದ ಅವನ ಅವರಿಗೆ ಬೇಕಾದ ಇಚ್ಛಿತ ಫಲಗಳನ್ನು ಭಗವಂತನಿಂದ ಕೃಪೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಸನ್ನಿಧಾನಕ್ಕೆ ಮುಂದೂ ಇನ್ನೂ ಹೆಚ್ಚಿನದಾಗಿ ಭಕ್ತಾದಿಗಳು ಬರಬೇಕು. ಭಕ್ತಾದಿಗಳು ಬಂದು ಅವನ ಸೇವೆಯನ್ನು ಮಾಡಿ ಇನ್ನೂ ಹೆಚ್ಚಿನದಾಗಿ ಆ ಫಲವನ್ನು ಪಡಿಬೇಕು ಹೇಳುವಂಥದ್ದು ನಮ್ಮೆಲ್ಲರ ಇಚ್ಛೆ.
ಅಪೇಕ್ಷೆ. ಏಕೆಂದರೆ ಶಂಭೋ ಅಂತ ಕರೆದ್ರೆ ಆ ಪರಮಾತ್ಮ ಎಲ್ಲವನ್ನ ಕೊಡುವಂಥವನು ಈಶ್ವರ. ಆ ಈಶ್ವರನಿಗೆ ಯಾವುದೇ ರೀತಿಯ ಒಂದು ಭೇದ ಭಾವ ಇಲ್ಲ, ಎಲ್ಲರನ್ನೂ ಒಂದೇ ರೂಪವಾಗಿ ನೋಡಿ ಕರುಣೆಯಿಂದ ಎಲ್ಲವನ್ನ ಕೃಪೆ ಮಾಡುವಂಥವನು. ಅಂಥವನು ಪುರಾತನ ಕಾಲದಿಂದ ಇತಿಹಾಸವುಳ್ಳವನಾಗಿ ಈ ಕ್ಷೇತ್ರದಲ್ಲಿರಬೇಕು ಅಂದರೆ ನಮ್ಮ ನಿಮ್ಮೆಲ್ಲರ ಒಂದು ಒಂದು ಪುಣ್ಯ ಅಂತ ಹೇಳ್ಬೋದು. ಅಂಥ ಒಂದು ಕ್ಷೇತ್ರಕ್ಕೆ ಎಲ್ಲ ಭಕ್ತಾದಿಗಳು ಬರಬೇಕು, ಬಂದು ಅವನ ಪ ಒಂದು ಸೇವೆಯನ್ನು ಮಾಡಿ ಒಂದು ಎಲ್ಲ ಫಲಗಳನ್ನು ಪಡೀಲಿ ಅನ್ನುವಂಥದ್ದು ನಮ್ಮ ಪುರೋಹಿತರ ಇಚ್ಛೆ.
ಆ ಈ ಕಮಿಟಿಡ್ ದೇವೇಂದ್ರ ಅಧ್ಯಕ್ಷರಾದ, ಕೃಷ್ಣಮೂರ್ತಿ ಆಡಿಟರ್ ಆಯ್ನರು ಉಪಾಧ್ಯಕ್ಷರಾದ, ಡಾಕ್ಟರ್ ರೋಷನ್ ನೆಕ್ಕರಮಾರ್ ಬೇರೆ ಕಾರ್ಯದರ್ಶಿ ಆದ, ಕೆ ಎಂ ಮೋಹನ್ ನೆಕ್ಕರಮಾರ್ ಬೇರೆ ಕೋಶಾಧಿಕಾರಿ ಆದ, ಗುಣರಾಜ್ ಜೊತೆ ಕಾರ್ಯದರ್ಶಿ ಆದ, ಕೆ ಮಾಬಲ್ ಭಟ್ರು ಸಲಹೆಗಾರರಾದ ಈ ನೇನು ಅಧಿ ಅಧಿಕಾರ ಇರ್ತಾರೆ. ಆಯ್ತು, ಅವೇ ರೀತಿ ಒಂಜಿ ಐಕೊಂಜಿ ಟ್ರಸ್ಟಿಗೆ ನೇಮಕ ಮಲ್ತೇರು. ಆ ಟ್ರಸ್ಟಿಡ್ Shri K Raghav Kunjagunde, Shri Mohan U S Shetty, M Ram Ramam Gane Ram Ganesh Dambe Dambe Shri ಮಿತ್ ಮಿತ್ರನ್ ಮೆಟ್ಟೂರು, ಶ್ರೀ ಕೆ ರಘುವೀರ್ ಗಂಗಮೆನೆ, ಶ್ರೀ ಎಂ ಅರುಣ್ ಕುಮಾರ್ ಕುಂಜಗುಡ್ಡೆ ಮತ್ತು ಶ್ರೀಮತಿ ಶಶಿಕಲಾ ಬಾಲಕೃಷ್ಣನ್ ಮಕ್ಕಳು ಅಧಿಕಾರ ಹೊಡೆದರು. ಇತ್ತ ಇನಿ ಇತ್ತ ಇನಿಮುಟ ನಡಪ ಬಾರಿ ಪೊರ್ಲು ನಡಪೊಂದುಲ್ಲೆರ್. ಈ ದೇಶದ ಈ ನಮ್ಮ ಈ ಕಂಕನಾಡಿ ಗ್ರಾಮಗೆ ಒಂಜಿ ಮಾದರಿಯವನ ದೇವಸ್ಥಾನ ಅದೊಂದು ಭಾಳ ಜನ ಬರ್ಪೇರು. ಬತ್ತಿನಕುಲು ಅಕಲ್ನ ಬ ಎಂಚಿನ ಅಕಲ್ನ ಕಷ್ಟ ಉಂಡು ಅವೇನು ಪೂರ ಪಂಡೊಂದು ನಂಗೆ ಬೊಡಿತಿನಂಚ ಒಂಜಿ ದೇವರು ನಂಗೆ ಅನುಗ್ರಹ ಮಲ್ಪಡು ಬಂದು ಕೇನೊಂದು ಪೋಪೇರು. ಆ ಅಂಚೆನೆ ಅಕಲ್ನ ಅಕುಲು ನೆನೆತಿನಂಚಿನ ಪೂರ ಕೆಲಸ ಆಯ್ನೇರ್ದ ಅವರ ಅಕುಲು ಬತ್ತದ ಪೂಡ ಕೂಡ ಬರ್ತದೆ. ಅಕಲ್ನ ಇಷ್ಟಮಿತ್ರನೊಟ್ಟಿಗೆ ಸೇರ್ಸ ಒಂದು ಒಂಜಿ ಅಕಲ್ನ ತೀರ್ನ ಒಂಜಿ ಸೇವೆ ಮಲ್ತದೆ. ದೇವಸ್ಥಾನನು ಬೆಳಗಾಯರ ಭಾಳ ಪ್ರಯತ್ನ ಮಲ್ತೊಂದುಲ್ಲೆರ್. ಅಂಚೆನೈತಿ ನಮ್ಮ ಮೇ ಮೇ ತಿಂಗಳದ ಎನ್ಮನೇ ತಾರೀಕಿಗೆ ನಮ್ಮ ಬ್ರಹ್ಮಕಲಶದ ಹೆಚ್ಚಿನ ಅಂಶ ಬ್ರಹ್ಮಕಲಶವನ್ನು ಮಲ್ ಮಲ್ಪಡೊಂದು ನಮ್ಮ ಶಾ ತಂತ್ರಿಲೆನ ಒಂಜಿ ಅನುಜ್ಞೆ ಆತಂಡು. ಅವಿಡ್ ಅವಿನ ಪದ್ ಪದಿಮೂರು ತಾರೀಕು ಮುಟ್ಟ ನಡಪಾದು ನಮ್ಮ ಈ ದೇವಸ್ಥಾನದ ಏನು ಒಂಜಿ ಬ್ರಹ್ಮಕಲಶ ಒಂದು ಪದಿನೇಳು ವರ್ಷ ಆಂಡ ಅವೇನು ಮಲ್ತದ್ದು ಪುನಃ ಎಡ್ಡೆ ರೀತಿಡ್ ದೇವಸ್ಥಾನವನ್ನು ಬೆಳಗಾವಡು ಪಣದು ಮಹಾಲಿಂಗೇಶ್ವರ ಕೇನೊಂದು ಮಹಾಲಿಂಗೇಶ್ವರ ನೆಕ್ಕೆ ಪ್ರತಿಯೊಂದು ವಿಷಯಗಳ ನಮ್ಮ ಈ ಊರ್ದ ಜನಕ್ಕಲ್ಲ ವಾ ಕಷ್ಟ ಇತ್ತಲ್ಲ ಮತ್ತು ಕೇಣಿ ಕೂಡಲೇ ಈ ಮಹಾಲಿಂಗೇಶ್ವರ ಹಾಗೂ ಅಂಜನೆ ಗಣಪತಿ ದೇವರು, ಅಂಜನೆ ಧರ್ಮಶಾಸ್ತ್ರ, ಅಂಜನೆ ಸುಬ್ರಹ್ಮಣ್ಯ ಮಕ್ಕಳನ್ನ ಮಾತೆರ್ನಲ್ಲ ಒಂಜಿ ದಯೆ ಮಾತೆರ್ನ ಭಕ್ತರ ನಂಬಿ ತುಂಡು ಅಕ್ಕಲು ಬತ್ತದ ಎಂಕಲ್ ಏತೋ ಜನ ಪಂಡ್ ಪಂಡಿನಕುಲೇರು ಎಂಕಲ್ ಬತ್ತದ ಮೂಲು ಪ್ರಾರ್ಥನೆ ಮಾಡ್ತೀನಿ ಎಂಕಲ್ನ ಸಂಕಷ್ಟ ಕಷ್ಟ ಪೂರ ಪರಿಹಾರ ಅಂಡು ಎಂಕ್ಲೆ ನಾ ಈ ದೇವಸ್ಥಾನದ ಒಂಜಿ ಭಕ್ತಿ ಆದ ಪೋ ಅವನ್ಪಿನ ಒಂಜಿ ಭಾವನೆ ಆಕಲ್ಡ ಉಂಡು ಪುಟು ಪುಟುದು ಬರ್ಪುಂಡು ಬಂದು ಪಣೊಂದು ಎಂಕೆ ಎಂಕ್ಲೆ ಈ ಅವಕಾಶ ಮಲ್ತು ಕೊಡ್ತೇನೆ. ನಿಕ್ಲೆ ಒಂಜಿ ನಮ್ಮ ಗಗ್ಗರ ಟಿ ವಿ ದಾಖಲೆ ಎನ್ನ ಕೃತಜ್ಞತೆ ಅರ್ಪಿಸಿದ್ದು ನಮ್ಮ ಈ ದೇವಸ್ಥಾನದ ನೇನು ಊರಿಗೆ ತೆಲಿಪಾಡು ಬಂದು ನಮ್ಮ ತಮ್ಮ ಕೇಳೊಂದಿಲ್ಲ.